ಚಿಕ್ಕೋಡಿ ಪಟ್ಟಣದಲ್ಲಿ ಮೇದಾರ ಕೇತಯ್ಯ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಪ್ರಾರಂಭದಲ್ಲಿ ಮೇದಾರ ಕೇತಯ್ಯ ಭಾವಚಿತ್ರದ ಮೆರವಣಿಗೆಯು ಚಿಕ್ಕೋಡಿ ಪಟ್ಟಣದಲ್ಲಿ ವಾದ್ಯ ಮೇಳಗಳೊಂದಿಗೆ ಸುಮಂಗಲಿಯರ ಕುಂಭದೊಂದಿಗೆ ಚಿಕ್ಕೋಡಿ ಅತಿ ವಿಜೃಂಭಣೆಯಿಂದ ನಡೆಯಿತು. ಬಳಿಕ ಅಂಕಲಿಕೂಟದಲ್ಲಿರುವ ಮೇದಾರ ಕೇತಯ್ಯ ಭವನದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಚಿಕ್ಕೋಡಿಯ ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿ ಹಾಗೂ ಚಿಂಚಣಿ ಸಿದ್ಧ ಸಂಸ್ಥಾನ ಮಠದ ಶಿವಪ್ರಸಾದ ಸ್ವಾಮೀಜಿಯವರು ಮಾತನಾಡಿ, ಮೇದಾರ ಕೇತಯ್ಯನವರು ಹನ್ನೆರಡನೆಯ ಶತಮಾನದ ಶ್ರೇಷ್ಠ ವಚನಕಾರರು ಹಾಗೂ ಶರಣರು. ಬಿದುರಿನಿಂದ ಬುಟ್ಟಿ, ಮೊರ ಮುಂತಾದ ವಸ್ತುಗಳನ್ನು ತಯಾರಿಸಿ ಮಾರಿ ಅದರಿಂದ ಬಂದ ಹಣದಿಂದ ದಾಸೋಹ ನಡೆಸಿ ಪವಿತ್ರ ಜೀವನವನ್ನು ನಡೆಸಿಕೊಂಡು ಹೋಗುತ್ತಿದ್ದ ಶರಣರು. ಮೇದಾರ ಕೇತಯ್ಯ ಐತಿಹಾಸಿಕ ವ್ಯಕ್ತಿ, ಕವಿ ಚರಿತ್ರಕಾರರು. ವಚನಗಳೆಲ್ಲ ಶರಣ ಸಿದ್ಧಾಂತ, ಮಾನವ ಸರಿಸಮಾನತೆಯ ಸಮಾಜ ರಚನೆ ಟೇಕ್ ಸಮಾಜ ರಚನೆ ಮಾಡಲು ಹೊರಟ ಧೀಮಂತ ಶರಣರು ಎಂದರು. ಬಳಿಕ ಪುರಸಭೆಯ ಸದಸ್ಯ ನಾಗರಾಜ್ ಮೇದಾರ್ ಮಾತನಾಡಿ, ಪುರಸಭೆಯಿಂದ ಸಮುದಾಯ ಭವನಕ್ಕೆ ಸೋಲಾರ ಅಳವಡಿಸುವುದಕ್ಕೆ ಅನುದಾನ ಮಂಜೂರಾಗಿದ್ದು ಸದ್ಯದಲ್ಲಿ ಕಾಮಗಾರಿಗೆ ಚಾಲನೆಯನ್ನು ನೀಡಲಾಗುವುದು ಎಂದರು. ಬಳಿಕ ಬುರುಡ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಅಶೋಕ್ ಮೇದಾರ್, ಚಂದ್ರಕಾಂತ್ ಮೇದಾರ್, ಬಾಬು ಮೇದಾರ್, ಶಂಕರ್ ಮೇದಾರ್, ದೀಪಕ್ ಬುರುಡ್, ರಾಘವೇಂದ್ರ ಬುರುಡ್, ರಾಜು ಬುರುಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ರಾತ್ರಿ ಆತದ ಹಂಗ ನಿಂತಿದ್ದ ಸೂರ್ಯ. ಇವ್ರ ಇವ್ರ ಕಾಯವ್ರ ಮಾತಿಗೆ ಬೆಲೆ ಕೊಟ್ಟು ನೋಡಿ ನಾವು.
ಶ್ರೀ ಸಿದ್ಧ ಸಂಸ್ಥಾನ.
ಒಮ್ಮೆ ಬಸವಣ್ಣವರು ಕುದುರೆ ಮೇಲೆ ಹೊಂಟಾಗ ಮೇದಾರ ಕೇತಯ್ಯನವರು ಬಿದಿರ ಬೆಟ್ಟಕ್ಕೆ ಹೋಗಿ ಬಿದಿರು ಕಡಿಯಾಕತ್ತಿರ್ತಾರೆ. ನೀವು ಒಂದ್ ಐದು ನಿಮಿಷ ಹುಡುಗರು ಸುಮ್ ಕುಣಿಸಿ. ನಿಮ್ಮ ಹುಡುಗರು ಸಣ್ಣ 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 ಹುಡುಗರು ಭಾಳ ತಗೊಂಬಂದಾರ. ನೀವು ನಿಮ್ಮ ಹುಡುಗ ಹೇಳ್ತಾವಂತ ನಾವು ನಿಮ್ಗೆ ತೋರ್ಸಾಕ್ ಬಂದಾರ. ಇರ್ಲಿ, ಅವ್ರು ನೋಡ್ತೀವಿ ಆಮೇಲೆ. ಈಗ ಒಟ್ಟು ಸುಮ್ ಕುಣಿಸ್ರಿ ಅವ್ರು. ಆ ಬಿದಿರು ಬೆಟ್ಟ ಕಡಿದು ನೋಡಿ ಬಸವಣ್ಣವರು ಕುದುರೆ ಮೇಲಿಂದ ಕೆಳಗೆ ಇಳದ ಮೇದಾರ ಕೇತಯ್ಯನವ್ರ ಕಡೆ ಹೋಗ್ತಾರೆ. ಅವರಿಗೆ ಮಾತಾಡಿಸ್ತಾರೆ, ಕುಶಲೋಪ ಅವರೆಲ್ಲ ಕುಶಲೋಪರನ್ನು ಕೇಳ್ತಾರೆ. ಆ ಬಿದಿರು ನೋಡಿ ಬಸವಣ್ಣವರಿಗೆ ಕೆಲವು ಮಾತುಗಳು ನೆನಪಾಕ್ಕಾವ. ಅದಕ್ಕೆ ವಚನ ಬರೀತಾರ ಅವ್ರು. ಅಲ್ಲಿ ವಚನ ಬರೀತಾರ, ಬೆಟ್ಟದ ಬಿದಿರೆ ಅಟ್ಟಕ್ಕೆ ಏಣಿಯಾದೆ, ಕಾಲು ಮುರಿದವರಿಗೆ ಊರುಗೋಲಾದೆ. ಅಯ್ಯ ಬಿದಿರೆಂಬೋ ಬಿದಿರೆಂಬೋ, ಬಿದರೆ ಸತ್ತಿಗೆಯಕ್ಕು, ಬಿದರೆ ಅಂದನವಕ್ಕು, ಬಿದರೆ ಗುಡಿ ಗೂಡಾರವಕ್ಕು, ಬಿದಿರದವರ ಮೆಚ್ಚ ಕೂಡಲ ಸಂಗಮ ದೇವ. ಬಿದಿರ ನೋಡಿ, ಈ ಬಿದಿರುಗಳ ಒಂದು ಬಿದಿರ ಎಷ್ಟು ಉಪಕಾರಿ ಆಗೈತಲ್ಲ, ಅದನ್ನ ನಮ್ಮ ಶಿಶುನಾಥ ಶರೀಫರು ಬರ್ದಾರ. ಏನ್ ಬರ್ದಾರು? ಬಿದಿರು ತಾನಾರಿಗಲ್ಲದವಳು ಅಂತ. ಅದೇನಾಕತಿ? ಬುಟ್ಟಕತಿ. ನಮ್ಮ ನಾಗರಾಜ್ ಹೇಳಿದ ಬುಟ್ಟಕತಿ, ಮರ ಆಕತಿ, ಎಲ್ಲ ಆಕತಿ ಅಂತ ಹೇಳಿ ಅದನ್ನ ಅವ್ರು ಹೇಳ್ತಾರ. ಯಾರು? ವಿಶ್ವನಾಥ್ ಶರೀಫ್ರು ಹೇಳ್ತಾರೆ, ಬುಟ್ಟಿ ಮರ ಹೆಣ್ಮಕ್ಳ ಕೈಯಾಗ ಎಲ್ಲ ಆಕತಿ, ಮತ್ತೊಂದ ಆ ಎಲ್ಲಮ್ಮನ ಗುಡದಾಗ ಏನಾಕತ್ತದ? ಹಗ್ಲಿಗೆ ಆಕತಿ. ಸ್ವಾಮಿಗಳ ಕೈಯಾಗ ಬೆತ್ತ ಆಕತಿ, ಮಠದಾಗ ಕಜ್ಜಾಯ ಬುಟ್ಟಿ ಆಕತಿ, ಪಲ್ಲಕ್ಕಿ ಮ್ಯಾಲ ದಂಡಿಗೆ ಮ್ಯಾಲ ಕಟ್ಟಿಗೆ ಹಿಂಗ ಬಾಗಿದ್ದ ಅದು ಬಿದಿರ್ದ ಇರ್ತದ ಮೊದಲೆಲ್ಲ. ಈಗ ಅದೇನಾಗೈತಿ, ಸ್ಟೀಲ್ ಬಂದಾವ, ಸ್ಟೀಲ ಮತ್ ಬೇರೆ ಕೆಬ್ಬಣದ ಬಂದಾವ. ಮೊದಲು ಬಿದಿರ ಮಣತಿದ್ದ, ಉಳ್ದದ್ ಮಣ್ತಿರ್ಲಿಲ್ಲ ಯಾವ. ಹೀಗೆ ಆ ಒಂದು ಬಿದಿರ ಮನುಷ್ಯನ ಜೀವನದೊಳಗೆ ಏನೆಲ್ಲ ಉಪಕಾರಿ ಆಗ್ತದೆ ಅನ್ನೋದನ್ನು ಬಸವಣ್ಣ ಹೇಳ್ತಾರೆ. ಬಿದಿರ.
ಹನ್ನೆರಡನೇ ಶತಮಾನದಲ್ಲಿ ಒಂದು ದೊಡ್ಡ ಸೈನ್ಯವೇ ಇತ್ತು. ಏಳುನೂರ ಎಪ್ಪತ್ತೊಂದು ಅಮರಗಣಗಳು, ಲಕ್ಷದ ತೊಂಬತ್ತಾರು ಚರಜಂಗಮರ ಅದ್ಭುತ ಸ್ವರ್ಗವೇ ಅದು ಹನ್ನೆರಡನೇ ಶತಮಾನದ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ. ಆ ಬಸವ ಕಲ್ಯಾಣಕ್ಕೆ ಮಲೆನಾಡಿನ ಪ್ರಾಂತದಿಂದ ಅಪರೂಪದ ಶರಣರು ಬರ್ತಾರೆ. ಆ ಶರಣರ ಪುಣ್ಯಭೂಮಿಯ ಊರು ಯಾವುದು ಅಂತ ಕೇಳಿದ್ರೆ ಮಲೆನಾಡಿನ ಪ್ರಾಂತಕ್ಕೆ ಸೇರ್ಪಡೆಯಾಗಿರ್ತಕ್ಕಂತಹ ಬೇಲೂರು ಅನ್ನುವಂತಹ ಒಂದು ಊರು. ಆ ಬೇಲೂರಿನಲ್ಲಿ ಜನಿಸಿರ್ತಕ್ಕಂಥವರೇ ಮೇದಾರ ಕೇತಯ್ಯನವರು ಅನ್ನುವಂಥದ್ದು ನಮಗೆ ನೆನಪಿರಲಿ. ಮಲೆನಾಡಿನ ಪ್ರಾಂತ್ಯ. ಅಲ್ಲಿಂದ ಅತ್ಯಂತ ಕಾಯಕ ನಿಷ್ಠೆಗೆ ಹೆಸರಾದಂತಹ ಶರಣರು, ಭಕ್ತಿಗೆ ಅತ್ಯಂತ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಶರಣರು, ಬಸವಣ್ಣನವರ ಕಾಯಕ ಸೇವೆ, ಬಸವಣ್ಣನವರು ಮಾಡುವ ಕಾರ್ಯದ ಹೆಸರಾಗಿದ್ದನ್ನ ಕೇಳಿ ನಾವೂ ಕಲ್ಯಾಣಕ್ಕೆ ಹೋಗಬೇಕು ಅಂತ ತಿಳ್ಕೊಂಡ್ ತಿಳ್ಕೊಂಡು ಈರ್ವರು ದಂಪತಿಗಳ ಸಮೇತವಾಗಿ ಕಲ್ಯಾಣಕ್ಕೆ ಬರ್ತಾರೆ. ಮೇದಾರ ಕೇತಯ್ಯನವರು, ಅವರು ಧರ್ಮಪತ್ನಿ ಆಗಿರ್ತಕ್ಕಂಥ ಸಾತವ್ಯ ಅನ್ನುವಂಥ ಧರ್ಮಪತ್ನಿ. ಈರ್ವರು ಎಲ್ಲಿಗೆ ಬರ್ತಾರೆ ಅಂದ್ರೆ ಬಸವ ಕಲ್ಯಾಣಕ್ಕೆ ಬರ್ತಾರೆ. ಅವ್ರ ಕಾಯಕ ಏನಾಗಿತ್ತು ಅಂದ್ರೆ ಬಿದಿರು ಕಡಿಯೋದು, ಅದನ್ನ ತೆಗೆದು ಒಣಗಿಸಿ ಬುಟ್ಟಿಯನ್ನು ಮಾಡಿ ಅದನ್ನ ಮಾರಿ ಅದರಿಂದ ಬಂದಿರತಕ್ಕಂತ ಹಣದಿಂದ ಜಂಗಮರಿಗೆ ಪ್ರಸಾದವನ್ನು ಮಾಡಿಸಿ ನಂತರದಲ್ಲಿ ಮಿಕ್ಕದನ್ನ ಅವರು ಪ್ರಸಾದ ಮಾಡ್ತಿದ್ರೆ ಹೊರತಾಗಿ ಅಲ್ಲಿವರೆಗೆ ಅವರು ಪ್ರಸಾದ ಮಾಡ್ತಿರ್ಲಿಲ್ಲ. ಅಂತ ಅಪರೂಪದ ಶರಣ. ಹೆಂಗ ದೇವ್ರು ಹೆಂಗ ಪರೀಕ್ಷೆ ಮಾಡ್ತಾನೆ ಅಂತಂದ್ರೆ, ಶಿವ ಮ್ಯಾಲ ಕುಂತು ಮಾತಾಡಕತ್ತ. ಏನ್ ಆಟ ಆಡಕತ್ತ ಅಂದ್ರ ಮೇದಾರ ಕೇತಯ್ಯನ ಭಕ್ತಿ ಪರೀಕ್ಷೆ ಮಾಡ್ಬೇಕು ಅಂತ ಶಿವ. ಹೆಂಗ ಪರೀಕ್ಷೆ ಮಾಡ್ಬೇಕು? ಏನಾದ್ರೂ ಮಾಡಿ ಮೇದಾರ ಕೇತಯ್ಯನವರ ಪರೀಕ್ಷೆ ಒಳಗಡೆ ನೋಡಿ ನಾವು ಹೆಂಗ ಭಕ್ತಿ ಕೆಟ್ಟದ ಇಲ್ಲೋ ಅಂತ ತಿಳ್ಕೋಬೇಕಂತ ಹೇಳಿ ಏನು ಮಾಡಿದ ಶಿವ ಅಂದ್ರ, ಮೇದಾರ ಕೇತಯ್ಯನವರು ಪ್ರತಿದಿನ ಬಿದಿರು ಕಡಿಯೋದಕ್ಕಂತ ಹೋಗುತ್ತಿದ್ರು. ಅವಾಗ ಶಿವ ಏನು ಮಾಡಿದ ಅಂದ್ರ, ಆ ಬಿದಿರು ಕಡಿಬೇಕಾದ್ರ ಆ ಬಿದಿರು ಏನ್ ಕಡಿತಾರಲ್ಲ, ಹಿಂಗ ಕಡದಗಳನ್ನೇ ಆ ಬಿದಿರು ಒಳಗಿಂದ ಏನು ಬೀಳಾಕತ್ತು ಅಂದ್ರ ಬಂಗಾರದ ನಾಣ್ಯಗಳೆಲ್ಲ ತಳಗ್ ಬೀಳಾಕತ್ತು. ಅವಾಗ ಮೇದಾರ ಕೇತಯ್ಯನವ್ರಂದ್ರಂತ, ಈ ಬಿದಿರಿ ಹುಳ ಹತ್ತೈತಿ ಅಂದ್ರ. ನಾವು ನೀವು ಯಾರ್ಯಾದ್ರೂ ಬಿಡ್ತಿದ್ದೀವಿ, ಬಂಗಾರ ಬಂದೈತಿ ಅಂದ್ರ ಮೊದಲು ತಗೊಳ್ಬೇಕೆ ನಾವು. ಶರಣರು ನೋಡ್ರಿ, ಈ ಬಿದಿರಿಗೆ ಹುಳ ಹತ್ತೈತಿ ಅಂದ್ರ ಅವ್ರು ಬಿಟ್ರ ಅವ್ರನ್ನ ತಗೊಳ್ಳಿಲ್ಲ. ಇದು ನನ್ನ ಕಾಯಕಕ್ಕೆ ಸಲ್ಲದು ಅಂದ್ರ ಅವ್ರು ಶರಣರು, ಇದು ನನ್ನ ಕಾಯಕಕ್ಕೆ ಸಲ್ಲದು, ಇದು ಅಲ್ಲ, ಬಿಟ್ರು. ಮತ್ ಬೇರೆ ಕಡೆ ಹೋದ್ರು. ಮತ್ತೆ ಶಿವ ಪರೀಕ್ಷೆ ಮಾಡಕತ್ತ. ಅದಕ್ಕಾಗಿ ನಾ ಮೊದಲು ವಚನ ಹೇಳಿದೆ, ಜಂಬು ದ್ವೀಪನವ ಕಂಡ ಪೃಥ್ವಿಯೊಳಗೆ ಕೇಳಿರಯ್ಯ ಎರಡಾಳಿನ ಭಾಷೆಯ, ಕೊಲ್ಲುವೆ ನೆಂಬ ಭಾಷೆ ದೇವನದಾದಡೆ ಗೆಲ್ಲುವೆ ನೆಂಬ ಭಾಷೆ ಭಕ್ತನದು ನೋಡ, ಸತ್ಯವೆಂಬ ಕೂರಗಳನ್ನು ಹಿಡಿದು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ ಅಂತ. ದೇವರು ನಮ್ಮನ್ನ ಎಷ್ಟೇ ಸೋಲಿಸ್ಬೇಕಂತ ಪ್ರಯತ್ನ ಮಾಡಿದ್ರು ಸಹಿತ ಅವನ ಭಕ್ತಿಯೊಳಗೆ ಭಕ್ತರೇ ಗೆಲ್ಲತಾರೆ ಹೊರತಾಗಿ ಶಿವ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅಟ್ಟೊಂದು ಗಟ್ಟಿತನದ ಭಕ್ತಿ ಮೇದಾರ ಕೇತಯ್ಯನವರಲ್ಲಿ.
ಸಮಾಜದ ಯಾವುದೋ ಒಂದು ಕೆಲಸ ಕಾರ್ಯಗಳಿರಲಿ, ನಾವೆಲ್ಲರೂ ಕುಡ್ಕೊಂಡ ಹಿಂಗ ಮುನ್ನಡೆಸ್ಕೊಂಡ ಹೊಂಟಿದೆವು. ಅದಕ್ಕೂ ಎಲ್ಲರೂ ತಮ್ಮದು ಸಹಕಾರ ಇರಲಿ. ಮತ್ತು ಪುರಸಭೆ ವತಿಯಿಂದ ಈಗಾಗಲೇ ಸೋಲಾರ್ ಪ್ಲಾಂಟ್ ನಮ್ಮ ಹಾಲ್ಕಿಲ್ಲ, ಅದು ಈಗ ಸದ್ಯದಾಗ ಮಂಜೂರಾತಿ ಆಗೈತಿ. ಅದು ಸದ್ಯದಾಗ ಈಗ ಅದನ್ನು ಸೋಲಾರ್ ನೀರು ಈಗ ನಮ್ದು ಅಲ್ಲಿ ಮ್ಯಾಲ ರೂಮ್ಗಳದಾವಲ್ಲ, ಅದಕ್ಕೆ ಸೋಲಾರ್ ಸಿಸ್ಟಮ್ ಅದು ನಾ ಅಳವಡಿಸಿದೆನು. ಆಮೇಲೆ ಮತ್ತೊಂದು ಇನ್ನೂ ನಮ್ಗೆ ಟೇಬಲ, ಸ್ಟೀಲ್ ಟೇಬಲ್ ಅವ ಇವ ಸ್ವಲ್ಪ ಕೆಲವೊಂದು ವಸ್ತುಗಳು ನಮಗೆ ಕಡಿಮೆ ಅದಾವ. ಅದನ್ನು ನಾ ಪುರ ಪುರಸಭೆ ವತಿಯಿಂದ ಅನುದಾನದಾಗ ಅದನ್ನು ನಾವು ಹಾಕ್ಸಿದೆವು. ಅದು ಎಲ್ಲ ಇನ್ನು ಕೆಲವೇ ದಿವಸದೊಳಗ ಅದು ನಮ್ಮ ಸಮುದಾಯ ಭವನಕ್ಕೆ ಬರ್ತೈತಿ. ಮತ್ತು ಯಾವುದೋ ಒಂದು ಸಹಕಾರದ ನಾವು ಕೆಲಸ ಮಾಡ್ಬೇಕಾದ್ರ ಎಲ್ಲ ನಾವು ಕೂಡ್ಕೊಂಡ, ನಾವು ಪಂಚ್ ಕಮಿಟಿ ಮತ್ತು ನಾವು ಎಲ್ಲರೂ ಕೂಡ್ಕೊಂಡ ನಾವು ಕೆಲಸ ಮಾಡಾಕತ್ತೇವು. ಇನ್ನೂ ನಮ್ದು ಏನು ಆಗಬೇಕಾಗಿತ್ಲ ಪ್ರತಿಯೊಂದು ನಾವು ಅದ ಕೆಲಸ ಮಂಜೂರಾತಿ ತಗೋತೇವು. ಮತ್ತು ಇನ್ನೂ ಶಿಕ್ಷಣದಾಗ ನಮ್ಮ ಚಿಕ್ಕ ಮಕ್ಕಳ ನಾವು ಇನ್ನ ಹಿಂದದೆವು. ಅದಕ್ಕೆ ನೀವು ಜಾಸ್ತಿ ಜಾಸ್ತಿ ಶಿಕ್ಷಣಕ್ಕೆ ಒತ್ತು ಕೊಡ್ರಿ.
ಇನ್ನು ನಮ್ದ ಮೇದಾರಿಕೆ ಅನ್ನೋದು ಮಾತ್ರ ಇನ್ನು ಹೋಗೈತಿ. ಯಾಕಂದ್ರೆ ಈಗ ನಾವು ಪ್ಲಾಸ್ಟಿಕ್ ಸುತ್ತಾಕ ಶುರು ಮಾಡಿದ್ವಿ ಈಗ ಬುಟ್ಟಿ. ಇನ್ನು ಕೆಲವು ದಿವಸದಾಗ ಇನ್ನು ಅದು ಹಂಕ ಸಕಟ್ ನೀವು ಅದನ್ನು ಪ್ಲಾಸ್ಟಿಕ್ದಾಗ ತಯಾರಾಗಿ ಬರ್ತಾವ. ಅದಕ್ಕೆ ನಮಗ ಸುಮ್ಮನ ಹಿಂದಿನ ಹಿರಿಯರ್ ಪೂಜಾ ಪುರಸ್ಕಾರ ಬುಟ್ಟಿ ಮರ ಮದುವೆಗೆ ಇವೆಲ್ಲ ಹತ್ತವನ್ನ ನಾವೀಗ ಇಲ್ಲಿ ತಕ ಈಗ ನಡೆದೆವು. ಇನ್ನು ಅದು ಪ್ಲಾಸ್ಟಿಕ್ ಚಾಲು ಆಯ್ತಂದ್ರ ಅದಕ್ಕೂ ನಾವು ಇದಾಗ್ತೀವಿ. ಅದಕ್ಕೆ ಶಿಕ್ಷಣ ಒಂದು ಮಹತ್ವ ಕೊಡ್ರಿ, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ರಿ. ಶಿಕ್ಷಣಕ್ಕೆ ಒತ್ತು ಕೊಡುವ ಸಂಬಂಧ ಈಗೇನ್ ನಾವು ಹುಡುಗರ ಒಂದು ಎಸ್ ಎಸ್ ಎಲ್ ಸಿ ಆಗಲಿ, ದ್ವಿತೀಯ ಪರೀಕ್ಷೆದಾಗಲಿ, ಆ ಹುಡುಗರಿಗೆ ನಾವು ಇಲ್ಲಿ ವೇದಿಕೆ ಮೇಲೆ ಈ ವೇದಿಕೆ ಮೇಲೆ ಯಾಕೆ ನಾವು ಆ ಕಾರ್ಯಕ್ರಮಕ್ಕೆ ಪ್ರತಿಭಾ ಪುರಸ್ಕಾರ ಯಾಕೆ ಮಾಡತ್ತೀವಿ ಅಂದ್ರ, ಇವತ್ತ ಈ ಹುಡುಗರು ಮಾಡಿದವು, ನಾಳೆ ನಿಮ್ಮ ಹುಡುಗರು ಬಿ ಈ ವೇದಿಕೆ ಮೇಲೆ ಸತ್ಕಾರ ಮಾಡ್ಕೋಬೇಕು. ಹಂಗ ನೀವು ಪ್ರಯತ್ನ ಮಾಡಿ ಶಿಕ್ಷಣ ಕಲ್ಸ್ರಿ. ಶಿಕ್ಷಣ ನೀವು ಏನ್ ಕಲಿಸ್ತಿರಲ್ಲ ಅದ ಹುಡುಗರು ನಿಮಗ್ ಮುಂದ ನಿಮ್ಗೆ ದಾರಿದೀಪ ಆಗೋದ.